ವೀಕ್ಷಕರೇ ನಮಸ್ಕಾರ. Biggboss kannada season 10ರಲ್ಲಿ Vinay Gowda ಅವರಿಗೆ ಈ ಒಂದು ಟ್ರೋಫಿ ಸಿಗಲಿಲ್ಲ. ಇದು ದೊಡ್ಡ ಮೋಸ, ಮಹಾ ಮೋಸ, ಬಿಗ್ ಬಾಸ್ ಮಾಡ್ತಿರೋಂಥ ಮೋಸ ಅಥವಾ ಪಾರ್ಶಲಿಟಿ ಮಾಡಿಬಿಟ್ರಾ, ಬೇಕು ಅಂತಲೇ ಬೇರೆಯವರಿಗೆ ಟ್ರೋಫಿಯನ್ನು ಕೊಟ್ರಾ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, drone prathap ಅವ್ರಿಗಿಂತನೂ ಕಡೆ ಆದ್ರ Vinay Gowda ಅಂತೇಳಿ ನೀವು ಕೇಳ್ಬೋದು. 100% ಇಲ್ಲ. Vinay Gowda ಅವ್ರಿಗೂ ಕೂಡ ತನ್ನದೇ ಆಗಿರುವಂತಹ ಫ್ಯಾನ್ ಬೇಸ್ ಇದೆ. ಸೊ ಎಲ್ಲರೂ ಕೂಡ ಓಟನ್ನು ಮಾಡೋದ್ರಲ್ಲಿ ವಿಫಲರಾದ್ರ ಅಂತ ನನಗನ್ನಿಸ್ತಾ ಇದೆ. ಒಳ್ಳೆ ಕಂಟೆಸ್ಟೆಂಟ್, ಸ್ಟ್ರಾಂಗ್ ಕಂಟೆಸ್ಟೆಂಟು, ಟ್ರೋಫಿಯನ್ನು ಗೆಲ್ಲುವಂಥ ಕಂಟೆಸ್ಟೆಂಟು, ಫಿನಾಲೆನಲ್ಲಿ ಟಾಪ್ 2ನಲ್ಲಿ ಇರಬೇಕಾಗಿದ್ದಂತಹ ಕಂಟೆಸ್ಟೆಂಟ್ ಅನ್ಫಾರ್ಚುನೇಟ್ಲಿ ಟಾಪ್ 4ಗೆ ಬಂದು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಾರೆ. ಹಾಗಿದ್ರೆ Vinay Gowda ಅವರು ಮಾಡ್ಕೊಂಡಂತಹ ಎಡವಟ್ಟುಗಳನ್ನು ಹೇಳೋದಾದರೆ, Vinay Gowda ಅವರು ಎಲ್ಲೂ ಕೂಡ ಅಷ್ಟಾಗಿ ಎಡವಟ್ಟುಗಳನ್ನು ಮಾಡ್ಕೊಳ್ಳಿಲ್ಲ. ಆದರೆ ತನ್ನ ಫ್ರೆಂಡನ ಬಗ್ಗೆನೇ ನೆಗೆಟಿವ್ ಮಾತಾಡೋದಕ್ಕೆ ಶುರು ಮಾಡಿದ್ರು. ಅಂದರೆ karthik ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದಕ್ಕೆ ಶುರು ಮಾಡಿದ್ರು. ಅಲ್ಲಿ ಅವರು ಮೊದಲಾಗೆ ಎಡವಟ್ಟು ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಅದಾದ ಬಳಿಕ ಅಗ್ರೆಷನ್ ಅಗ್ರೆಷನ್ ಅಂತೇಳಿ ತುಂಬ ಜೋರಾಗಿ ಅಗ್ರೆಷನ್ ಶುರು ಮಾಡಿದ್ರು. ಹೆಣ್ಣು ಮಕ್ಕಳಿಗೆ ಅದು ಹರ್ಟ್ ಆಗುತ್ತೋ ಅಥವಾ ಇಷ್ಟ ಆಗುತ್ತೋ ಅಂತಲೂ ಕೂಡ ಅವರು ಥಿಂಕ್ ಮಾಡಲಿಲ್ಲ. ಆದರೆ ಬಳೆಗಳ ವಿಚಾರದಲ್ಲಂತೂ Vinay Gowda ಅವರು ಫುಲ್ ಡೌನ್ ಆದರು. ಅವಾಗಲೇ Vinay Gowda ಅವರು ವಿಲನ್ ಆದರು, Sangeetha ಅವರು ಹೀರೋಯಿನ್ ಆದರು. ಸೊ ಅಲ್ಲಿ ಅವರು ಮಾಡ್ಕೊಂಡಂತಹ ಮೇಜರ್ ಮಿಸ್ಟೇಕ್. ಹಾಗೆ ಯಾವುದಾದ್ರೂ ಸ್ಪರ್ಧೆ ಬಂದಾಗ ಅವರನ್ನು ಹೇರು ಧ್ವನಿಯಲ್ಲಿ ಮಾತಾಡ್ಸೋದು ತಪ್ಪು ಅಂತ ಹೇಳ್ತಲ್ಲ, ಸೀದಾ ಹತ್ರ ಹೋಗಿ ಕೈ ಕೈ ಮಿಲಾಯಿಸುವಷ್ಟರ ಮಟ್ಟಿಗೆ ಅವರು ನಡೆದುಕೊಳ್ತಾ ಇದ್ರು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅಲ್ಲಿ Vinay Gowda ಅವರು ಎಡವಟ್ಟು ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಆದರೆ Vinay Gowda ಅವರು 100% ಟಾಪ್ 4ನಲ್ಲಿ ಅವರು ಎಲಿಮಿನೇಟ್ ಆಗುವಂತಹ ನೆಸೆಸಿಟಿ ಇರಲಿಲ್ಲ. ಇಲ್ಲೆಲ್ಲ ಒಂದು ಕಡೆ ಮೋಸ ಆಯಿತು ಅಂತ ನನಗನ್ನಿಸ್ತದೆ. ಎಷ್ಟೇ ನೆಗೆಟಿವ್ ಇರಲಿ, ಎಷ್ಟೇ ಪಾಸಿಟಿವ್ ಇರಲಿ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ವಿನಯ್ ಇಲ್ದಲೆ Biggboss kannada season ಹತ್ರ ಒಂದು TRP 100% ಸಿಗ್ತಾ ಇರಲಿಲ್ಲ. ಹ್ಯಾಪಿ ಬಿಗ್ ಬಾಸ್ ಅಂತ ಹೇಳಿದ ತಕ್ಷಣ ಯಾವನು ಕೂಡ Biggboss kannada season ಹತ್ರ ನೋಡಲ್ಲ ಕಣ್ರಿ. ಆದರೆ Vinay Gowda ಅವರ ಒಂದು ಅಗ್ರೆಷನಿಂದ, Vinay Gowda ಅವರ ಒಂದು ಜಗಳದಿಂದ, ಆ ಒಂದು ಫೈಟಿಂದ Vinay Gowda ಅವ್ರು ಏನು ಮಾಡಿದ್ರು, ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ಈ ಒಂದು ಕ್ಯೂರಿಯಾಸಿಟಿಯಿಂದ Biggboss kannada season ಹತ್ರ ಟ್ರೋಫಿಯನ್ನು ಕಂಪ್ಲೀಟಾಗಿ 70% Vinay Gowda ಅವರು ಒಬ್ಬರೇ ಬರ್ಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. Vinay Gowda ಅವರು ಅಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್. ಆದರೆ ಒಂದು ಕಡೆ karthik, ಮತ್ತೊಂದು ಕಡೆ ವಿನಯ್ ಅವರು ಇರಬೇಕಾಗಿತ್ತು. ಟಾಪ್ 2ನಲ್ಲಿ Vinay Gowda ಅವರು ಇರಬೇಕಾಗಿತ್ತು. ಸುದೀಪ್ ಸರ್ ಅವರ ಕೈಯಲ್ಲಿ ಲೆಫ್ಟ್ ಅಂಡ್ ರೈಟ್ karthik ಮತ್ತು ವಿನಯ್ ಅವರು ಇರಬೇಕಾಗಿತ್ತು. ಆದರೆ ಅನ್ಫಾರ್ಚುನೇಟ್ಲಿ ಎಲ್ಲೋ ಒಂದು ಕಡೆ ಟ್ರೋಫಿಯನ್ನು ಗೆಲ್ಲೋದ್ರಲ್ಲಿ ಮಿಸ್ ಆದರು ಅಂತ ನನಗನ್ನಿಸ್ತಾ ಇದೆ. ಅಂದರೆ ಬೇರೆಯವರ ಫ್ಯಾನ್ಸ್ಗಳು ತುಂಬ ವೋಟ್ ಮಾಡಿದ್ರು ಅನಿಸುತ್ತೆ, ಅಥವಾ ಪೇಯ್ಡ್ ಪ್ರಮೋಷನ್ ಆಗಿರ್ಬೋದು. ಈಗಾಗಲೇ ನೆಗೆಟಿವ್ ಬರ್ತದೆ, ಪೇಯ್ಡ್ ಪ್ರಮೋಷನ್ನು ಮಾಡಿದ್ದಾರೆ, ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿಗೆ ಹೋಗಿದ್ದಾರೆ, ಫೇಕ್ ಮಾಡಿದ್ದಾರೆ, ಅಥವಾ ಬಿಗ್ ಬಾಸೇ ಕಳಿಸಿದ್ದಾರೆ ಅಂತ ಏನಂತ ಪ್ರಾಪರಾಗಿ ಗೊತ್ತಿಲ್ಲ. ಆದರೆ ಟ್ರೋಫಿ ಗೆಲ್ಲಬೇಕಾಗಿದ್ದಂಥ ಕಂಟೆಸ್ಟೆಂಟ್ ಮಿಸ್ ಆಗಿ ಎಲಿಮಿನೇಟ್ ಆಗಿದ್ದಾರೆ. ತುಂಬ ಬೇಜಾರಾಗುವಂಥ ವಿಚಾರ. ವೀಕ್ಷಕರೇ, ನಿಮ್ಮ ಪ್ರಕಾರ Vinay Gowda ಅವರು ಎಡವಟ್ಟನ್ನು ಮಾಡ್ಕೊಂಡ್ರಾ, ಅಥವಾ ಬಿಗ್ ಬಾಸ್ ಅವರು ಮೋಸ ಮಾಡಿದ್ರಾ, ಅಥವಾ ಬೇರೆ ಸ್ಪರ್ಧೆಗಳಿಗಿಂತನೂ Vinay Gowda ಅವ್ರಿಗೆ ಕಡಿಮೆ, ಅಷ್ಟೊಂದು ಕಡಿಮೆ ಬಂದ್ಬಿಟ್ಟಿದೆಯಾ ಓಟು, ಜಾಸ್ತಿ ಬಂದಿಲ್ವಾ, ಯಾಕೆ ವೋಟಿಂಗ್ ತೋರಿಸ್ಲಿಲ್ಲ, ಇದೆಲ್ಲದ್ರ ಬಗ್ಗೆ ನಿಮಗೆ ಒಂದು ಬೇಜಾರು ಅಸಮಾಧಾನ ಇರುತ್ತೆ. ತಪ್ಪು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.